ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೆಳೆ ಪರಿಹಾರ ಹಣ ಸರ್ಕಾರ ಬಿಡುಗಡೆ ಮಾಡಲಿಕ್ಕೆ ಹೊರಟಿದೆ. ಹಾಗಾದ್ರೆ ಬೆಳೆ ಪರಿಹಾರ ಯಾವಾಗ ಬಿಡುಗಡೆ ಆಗುತ್ತೆ, ಎಷ್ಟು ಅಮೌಂಟು ಬಿಡುಗಡೆ ಮಾಡಲಿದೆ, ಎಲ್ಲ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಂದಿದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೊಸಬರಾಗಿ ನಮ್ಮ ಚಾನಲ್ಗೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ನ್ಯೂಸ್ನ ತರ್ತಾ ಇರ್ತೀನಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ಬೆಳೆ ಪರಿಹಾರದ ಕಂತು ನಿಮ್ಮ ಅಕೌಂಟಿಗೆ ಬಂದಿದ್ರೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ಬೋದು, ಕಳೆದ ಮೂರರಿಂದ ನಾಲ್ಕು ತಿಂಗಳ ಹಿಂದೆ ಜನವರಿ ಫೆಬ್ರವರಿಗೆ ಹದಿನೈದು ಲಕ್ಷ ರೈತರ ಖಾತೆಗೆ ಅಕೌಂಟಿಗೆ ಆಲ್ರೆಡಿ ಪೇಮೆಂಟ್ನ ಎರಡು ಸಾವಿರ ಇರ್ಬೋದು, ಮೂರು ಸಾವಿರ, ಕೆಲವರ ಅಕೌಂಟಿಗೆ ಒಂದು ಸಾವಿರ ಹಣವನ್ನು ಬೆಳೆ ಪರಿಹಾರವಾಗಿ ಹಣವನ್ನು ಜಮೆ ಮಾಡಲಾಗಿದೆ. ಹಾಗಾಗಿ ಇತ್ತೀಚಿನ ಮಾಹಿತಿ ಪ್ರಕಾರ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ದು, ದಿನಾಂಕ ಇಪ್ಪತ್ತ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದ ಈ ಹಣ ಬಿಡುಗಡೆ ಮಾಡಿದೆ. ಈ ಒಂದು ಬಿಡುಗಡೆ ಮಾಡಿದ್ದು ಸರಿ, ಆದರೆ ಅಕೌಂಟಿಗೆ ರಿಲೀಸ್ ಮಾಡಲಿಲ್ಲ ಯಾಕೆ ಅನ್ನೋದು ನಿಮ್ಮ ಡೌಟಲ್ಲಿ ಇರ್ಬೋದು. ಇದಕ್ಕೆ ಪ್ರಮುಖ ಕಾರಣ ಈ ಒಂದು ಚುನಾವಣಾ ನೀತಿ ಸಂಹಿತೆ ಇರುವ ಕಾರಣ ಈ ಒಂದು ಚುನಾವಣಾ ಆಯೋಗದಿಂದ ಕ್ಲಾರಿಫಿಕೇಶನ್ ಕೇಳಿದೆ ಗೌರ್ಮೆಂಟು. ಯಾಕಂತ ಹೇಳಿದ್ರೆ ಈ ಹಣವನ್ನು ಈ ಚುನಾವಣೆ ಸಮಯದಲ್ಲಿ ಬಿಟ್ಟರೆ ಸಮಸ್ಯೆ ಆಗತ್ತಾ ನೀತಿ ಸಂಹಿತೆಗೆ. ಆ ಕಾರಣದಿಂದ ಈ ಒಂದು ಚುನಾವಣೆ ನೀ ಆಯೋಗದಿಂದ ಒಂದು ಗ್ರೀನ್ ಸಿಗ್ನಲ್ ಬಂದಿದೆ ಅಂತ ಹೇಳ್ಬೋದು. ಈ ಹಣ ಅನ್ನುವಂಥದ್ದು ಬಿಡುಗಡೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗಾದರೆ ನಿಮ್ಮ ಅಕೌಂಟಿಗೆ ಎಷ್ಟು ಹಣ ಬಿಡುಗಡೆ ಆಗುತ್ತೆ ಅನ್ನೋದಾದರೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಐದು ಸಾವಿರ ಬಿಡುಗಡೆ ಆಗಲಿದೆ, ಕೆಲವರಿಗೆ ಮೂರು ಸಾವಿರ ಬಿಡುಗಡೆ ಆಗಲಿದೆ, ಕೆಲವರಿಗೆ ಎರಡು ಸಾವಿರ ಬಿಡುಗಡೆ ಆಗಲಿದೆ. ಸ್ನೇಹಿತರೆ, ನೀವು ಒಂದು ಅಧಿಕೃತ ವೆಬ್ಸೈಟಿಗೆ ಹೋಗ್ಬಿಟ್ಟು ನಿಮ್ಮ ಗ್ರಾಮದ ಮಾಹಿತಿಯನ್ನು ಸಹ ತಿಳ್ಕೊಬೋದು. ನಿಮಗೂ ಆನ್ಲೈನ್ ಸೆಂಟ್ರಿಗೆ ಹೋಗ್ಬಿಟ್ಟು ನಿಮ್ಮ ಅಕೌಂಟಿಗೆ ಎಷ್ಟು ಅಮೌಂಟು ಸಕ್ಸಸ್ ಆಗಿ ಕ್ರೆಡಿಟ್ ಆಗಿದೆಯಾ, ಕೆಲವರಿಗೆ ಜನವರಿ ತಿಂಗಳಲ್ಲಿ ಹೋಗಿದೆ, ಕೆಲವರಿಗೆ ಫೆಬ್ರವರಿ ತಿಂಗಳಲ್ಲಿ ಹೋಗಿದೆ. ಹಾಗಾದರೆ ಮುಂದಿನ ಕಂತು ಈ ಒಂದು ಕೋಟಿ ಹಣ ಬಿಡುಗಡೆ ಆಗಿದ್ದು ಹೌದು, ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆಯಿಂದ ನಿಮ್ಮ ಅಕೌಂಟಿಗೆ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಸಿದ್ಧ ಮಾಡ್ಕೊಂಡಿದೆ ಗೌರ್ಮೆಂಟ್. ಡೈರೆಕ್ಟ್ ಆಗಿ ಡಿ ಬಿ ಟಿ ಎಸ್ ಮೂಲಕ ನಿಮ್ಮ ಅಕೌಂಟಿಗೆ ನೇರವಾಗಿ ಜಮೆ ಮಾಡಲಿದೆ. ನೀವು ಯಾವ ಅಕೌಂಟ್ ನಂಬರವನ್ನು ಈ ಒಂದು ಬೆಳೆ ಪರಿಹಾರಕ್ಕೆ ಆಗಿ ಕೊಟ್ಟಿದ್ದೀರೋ ಆ ಅಕೌಂಟಿಗೆ ನೇರವಾಗಿ ನಿಮ್ಮ ಅಕೌಂಟಿಗೆ ಎರಡು ಸಾವಿರ ಇರ್ಬೋದು, ಕೆಲವರಿಗೆ ಮೂರು ಸಾವಿರ, ಕೆಲವರಿಗೆ ಐದು ಸಾವಿರ ಹಣವನ್ನು ನೇರವಾಗಿ ಜಮೆ ಮಾಡಲಿದೆ ಸ್ನೇಹಿತರೆ. ಈ ಎಲ್ಲವನ್ನು ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇನ್ನೂ ಹದಿನೇಳನೇ ಕಂತಿನ ಪಿ ಎಂ ಕಿಸಾನ್ ಹಣವನ್ನು ಬಾಕಿ ಇದೆ, ಅದನ್ನು ಸಹ ಬಿಗ್ ಅಪ್ಡೇಟಿಂಗ್ ಯಾವ ಡೇಟಿಗೆ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಮಾಹಿತಿಯನ್ನು ಇದೇ ಚಾನಲ್ ಕೊಡ್ತೀನಿ. ಹಾಗೆ ಹೊಸ ಪಡಿತರ ಚೀಟಿನ ಅರ್ಜಿಯನ್ನು ಕಾಲ್ಫಾರ್ ಈಗ ಸದ್ಯದಲ್ಲೇ ಮಾಡ್ತಾರೆ ತಿದ್ದುಪಡಿಗೆ. ಆ ಅಪ್ಡೇಟ್ ನ್ಯೂಸನ್ನು ಇದೇ ಚಾನಲಲ್ಲಿ ನಾನು ಹಾಕ್ತೀನಿ. ಯಾಕಂತ ಹೇಳಿದ್ರೆ ಈ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇರಿ. ಯಾಕೆ ಹೊಸ ಹೊಸ ಅಪ್ಡೇಟ್ ಇದ್ದರೆ ಇದರಲ್ಲಿ ಈ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗಿರ್ಬೋದು, ಸಂಬಂಧಿಕರಿಗೆ ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವರಿಗೂ ಮಾಹಿತಿ ಗೊತ್ತಾಗಲಿ. ಹೊಸಬರಾಗಿ ಯಾರೆಲ್ಲ ನೋಡ್ತಾ ಇದ್ರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ನ್ಯೂಸ್ನ ಈ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.